ನಮ್ಮ ಹೆಸರು ಆಶಾ ಅಂತ. ನಾವು ಬ್ಯಾಡ್ರಳ್ಳಿ ಸೆವೆಂಟಿ ಟೂ ವಾರ್ಡಲ್ಲಿ ಕೆಲಸ ಮಾಡೋದು. ನಮ್ಮ ಹಾಂ Herohalli ward, Bharat Nagar second main road, ಹದಿನಾಲ್ಕನೇ ಕ್ರಾಸಲ್ಲಿ ನಮಗೆ ಗ್ಯಾಂಗ್ ವರ್ಕು ಬಿಟ್ಟಿದ್ದರು. ಎಂಟು ಜನ ನಾವು ಗ್ಯಾಂಗ್ ವರ್ಕ್ ಮಾಡಿದ್ವಿ. ಈ ಕಡೆ ನಾಲ್ಕು ಜನ, ಆ ಕಡೆ ನಾಲ್ಕು ಜನ ಮಾಡ್ತಾಯಿದ್ವಿ. ನಾವು ಒಂದು ಸೈಡ್ ಮಾಡ್ಕೊಂಡು ಬೇಗ ಬಂದ್ಬಿಟ್ವಿ. ಯಾಕಮ್ಮ ಈ ಕಡೆ ಕಸ ಎತ್ತೋದಿಲ್ಲ, ಈ ಕಸನ ಹಂಗೆ ಉಡ್ಡೆ ಮಾಡಿಬಿಟ್ಟು ಹೊಂಟೋಗ್ಬಿಡ್ತೀರಲ್ಲ ಅನ್ನು. ಯಾರಕ್ಕ ಉಡ್ಡೆ ಮಾಡಿಬಿಟ್ಟು ಹೋಗ್ತಾರೆ, ನಾವೆಲ್ಲ ಎತ್ಕೊಂಡು ನೀಟಾಗೆ ಬರ್ತಾಯಿದ್ದೀವಿ. ಜಾಸ್ತಿ ಕಸ ಇದ್ದರೆ ಗಾಡಿಯವ್ರಿಗೆ ಹೇಳ್ಬೇಕಕ್ಕ ಅಂತ ಹೇಳಿದ್ವಿ. ಏನಮ್ಮ ಇಷ್ಟು ಬಾಯಿ ಹೊಡಿತೀರಲ್ಲ ಅಂದ್ಬಿಟ್ಟು ಕೆ ಫೋನ್ ತಗೊಬಂದರು. ನಾವು ಕಸ ಎತ್ತುತ್ತೀವ ಇಲ್ವಾ ಅಂತ ವೀಡಿಯೋ ಮಾಡೋಕ್ಕೆ ಮೊಬೈಲ್ ತಂದರು. ಯಾಕಕ್ಕ ವೀಡಿಯೋ ಮಾಡ್ತಾಯಿದ್ದೀರಾ, ಯಾರಮ್ಮ ಹೇಳಿದ್ದು ನಿನಗೆ, ಯಾವಳು ಹೇಳ್ದೋಳು, ಹಾಂ ಕೆರ್ದಲ್ಲೇ ಹೊಡಿತೀನಿ ನಿನಗೆ, ಹೇಳ್ದವ್ರನ್ನ ಕರಿ ಮುಂದೆ ಅವಳನ್ನ, ಯಾಕಕ್ಕ ಏಕವಚನದಲ್ಲಿ ಮಾತಾಡ್ತಾಯಿದ್ದೀರಾ, ಹಿಂಗೆಲ್ಲ ಮಾತಾಡಬೇಡ್ರಕ್ಕ, ನಮ್ಮನ್ನು ನೋಡಿದ್ರೆ ಅಷ್ಟು ಕೀಳು ಮಟ್ಟಕ್ಕೆ ಇದ್ದೀವಿ ನಾವು ಅಂತ ಕೇಳಿದ್ವಿ. ಏ ಚಂದ್ರು ಬಾರ ಇಲ್ಲಿ, ಇವುಗಳ್ದು ನೋಡು ಬಾಯಿ ಜಾಸ್ತಿ ಆಗೈತೆ, ಈ ಮುಂಡೇರು ಬಂದು ಬಂದು ಕುಂತ್ಕೊಂಡಿದ್ದು ಹೋಗ್ತಾರೆ, ನಾವು ಕಟ್ಟೋ ಟ್ಯಾಕ್ಸಲ್ಲಿ ಇವರು ತಿಂದು ಹೇಳ್ ತಿಂದು ನಮಗೆ ಮಾತಾಡ್ತಾರೆ, ಇವ್ರ ತಾಯಿನ ಕೇಯ ಜಾತಿನ ಕೇಯ ಕೆರ ಬಿಡೋ ಜಾಗದಲ್ಲಿ ಬಿಡ್ತೀನಿ ಮುಂಡೇರ, ನಮ್ಮ ಅಮ್ಮನಿಗೆ ಎದುರು ಜವಾಬು ಕೊಡ್ತೀರಾ ನೀವು? ಹಾಂ ಯಾವನ್ನ ಕರ್ಕೊಬರ್ತೀರ ಕರ್ಕೊಬನ್ರಿ, ಮೇಸ್ತ್ರಿ ನಂಬರ್ ಕೊಡ್ರೆ ಇಲ್ಲಿ, ಅವನೇನು ಶಾಟ ತರಕ್ಕಿದ್ದಾನ ಇಲ್ಲಿ? ಹಾಂ ಕರೀ ಬೋಳಿ ಮುಂಡೇರ ಸೂಳೆ ಮುಂಡೇರ, ಇಲ್ಲಿ ನೀವು ಏನು ಮಾಡಬೇಕು ನಿಮ್ಗೆ ಮಾಡ್ತೀನಿ ಕಣ್ರಿ, ಎತ್ತಾಕ್ತೀನಿ ನಿಮ್ಮನ್ನು, ಇರ್ರೆ, ನೀವು ಕುಂತ್ಕೊಂಡು ಹೋಗಕ್ಕೆ ಬರ್ತೀರಾ? ಸೂಳೆ ಕೆಲಸ ಮಾಡೋಕ್ಕೆ ನೀವು ಲಾಯ್ಕು, ಈ ಕೆಲಸ ಮಾಡೋಕ್ಕೆಲ್ಲ ನಿಮಗೆ ಲಾಯಕಿಲ್ಲ, ಬನ್ನಿರಿ ನಿಮಗೆಲ್ಲ ಮಾಡಿ ದೆಂಗಿ ತೋರಿಸ್ಬಿಡ್ತೀನಿ ನಿಮಗೆ, ನೀವು ಇಷ್ಟೇ ಬಿಟ್ಟರೆ ನಿಮಗೆ ಇಷ್ಟೇ ಅಂತ ಹೇಳ್ತಾರೆ ಸರ್. ನಮಗೆ ನಮಗೆ ನ್ಯಾಯ ಸಿಗಲ್ವಾ?
ಅಲ್ಲ, ಯಾರು ಇದೆಲ್ಲ ಬೈದಿದ್ದು? ಅವ್ರ ಹೆಸರು?
ಈ ಅವ್ರ ಹೆಸರು ಚಂದ್ರು ಅಂತ. ತಾಯಿ ಮಗ ಇಬ್ಬರು ಸೇರಿಕೊಂಡು ಈ ಥರ ನಮಗೆ ದೌರ್ಜನ್ಯ ಮಾಡ್ತಾರೆ ಸರ್. ನಮಗೆ ಏನು ನ್ಯಾಯ ಸಿಗಲ್ವಾ?
ಎಲ್ಲಿ ಮನೆ ಅವ್ರದ್ದು?
Jinke park, Bharat Nagar second main road, Herohalli ward.
Herohalli.
ಅವ್ರ ಹೆಸರು ಚಂದ್ರು ಅಂತ. ಅವ್ರ ತಾಯಿ ಹೆಸರು ನಮ್ಗೆ ಗೊತ್ತಿಲ್ಲ. ತಾಯಿ ಮಗ ನಮಗೆ ಈ ಥರ ಮಾಡಿದ್ದಾರೆ, ನಮಗೆ ಅನ್ಯಾಯ ನಡೆದೈತೆ, ಅವ್ರನ್ನ ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತ. ಹಾಂ ನಮ್ಮ ನ್ಯಾಯ ಸಿಗಬೇಕು, ಅಲ್ಲಿವರೆಗೂ ನಮ್ಮ ಹೋರಾಟ ಮುಗಿಯೋದಿಲ್ಲ.